ನೀವು ಈಲ್ಡ್ ಆಗಿ ಕೂತು ಬಿಟ್ರೆ ಕಷ್ಟ.
ದಯವಿಟ್ಟು ಮಾತನಾಡೋದಕ್ಕೆ ಮಾತನಾಡಿದ್ರೆ ಅದಕ್ಕೆ ಒಂದು ಅರ್ಥ ಇರಬೇಕು.
ನೀವು ಮಾತನಾಡಿ.
ಈಗ ಪ್ರತಿಯೊಬ್ಬರು ನೋಡ್ಬೋದು, ಕೇಂದ್ರದ ಸಂಪುಟ 14% ಜನಸಂಖ್ಯೆ ಇರ್ತಕ್ಕಂಥದ್ದು. ಆ ಸಂಪುಟದಲ್ಲಿ 80 ಜನ ಮಿನಿಸ್ಟರ್ಗಳಿದ್ದಾರೆ. ಒಬ್ರಾದಿದಾರ ಮತ್ತೆ ಮಾತಾಡ್ತಿದ್ದಾರೆ, ಎಲ್ಲ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು. ಸುಮ್ಮನೆ ಕೂತ್ಕೊಳ್ರಿ, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು.
ಮಾತಾಡಿ, ಮಾತಾಡಿ.
ಆಯ್ತು, ನೀವು ಈಗ ನಾರಾಯಣ ಸ್ವಾಮಿ ಎದ್ದು ಹೊಟ್ಟೋದ್ರು. ಕಾಂಗ್ರೆಸ್ನವರು ಇಂಡಿಯಾ ಗೇಟ್ ನೋಡಿರ್ಬೋದು. ವಿಶ್ವನಾಥ್ ಅವರೇ, ನೀವು ಡೆಲ್ಲಿಯಲ್ಲಿ MP ಆಗಿದ್ರಿ, ನೀವು ನೋಡಿದ್ರ ಇಂಡಿಯಾ ಗೇಟ್? ಇಂಡಿಯಾ ಗೇಟ್ ಅಲ್ಲಿ ಹೋಗ್ಬಿಟ್ಟು ಒಂದ್ ನಿಮಿಷ ನೋಡಿ ನೀವು ಎಷ್ಟು ಹೆಸರುಗಳಿದ್ದಾವೆ ಅಂತ ಹೇಳ್ಬಿಟ್ಟು. 36,000 ಹೆಸರುಗಳು ಮುಸಲ್ಮಾನರಿದೆ, ಹೋರಾಟದಲ್ಲಿ ಸತ್ತಿರ್ತಕ್ಕಂಥದ್ದು. ಎಷ್ಟು? 36,000 ಹೆಸರುಗಳಿದೆ. ಅದೇ ರೀತಿ ಸರ್ದಾರ್ಜಿಗಳದ್ದು 12,000 ಹೆಸರುಗಳಿದ್ದಾವೆ ಆ ಗೇಟಲ್ಲಿ. ನೋಡಿದ್ರಾ ನೀವು? ಸಿ, ನೀವು ಮತ್ತೆ ಮಾತಾಡ್ತೀರಾ ನಮ್ಮ ಕಾಂಟ್ರಿಬ್ಯೂಷನ್ ಏನೋ ದೇಶಕ್ಕೆ ಅಂತ ಹೇಳ್ಬಿಟ್ಟು. ನಾನು ಅದರ ಬಗ್ಗೆ ಹೆಚ್ಚಾಗಿ.